ಏನಪ್ಪ, ಬಾ, ಊಟ ಮಾಡ್ ಬಾ, ಉಣ್ ಬಾ. ಎಲ್ಲಿಗೆ ಹೋಗ್ತೀಯ ಇವಾಗ? ಉಂಡು ಆ ಕಡೆಗೆ ಹೋಗ್ಬಾ.
ಹ್ಞೂ, ತಡಿ, ಬರ್ತೀನಿ. ಒಂದಿಟ್ಟು ಉಣ್ಬೇಕು, ಹೊಟ್ಟೆ ಹಸ್ತಿಲ್ಲ ನನಗೇನು, ಒಂಚೂರು ಚೂರು ಉಣ್ತೀನಿ. ಬಾ, ಇಕ್ ಬಾ. ಅಲ್ಲ ಕಣಲೆ, ಇದ್ರಾಗ ಏನು ಸಾರಿಗೆ ಉಪ್ಪು ನೋಡಿದ್ರೆ ಜಾಸ್ತಿ ಐತೆ, ಖಾರ ಜಾಸ್ತಿ ಐತೆ. ನನಗೆ ಮೊದಲೇ BP ಐತಿ, ತಿಂದ್ರೆ ಆಗೋದಿಲ್ಲ ಅಂತ ಗೊತ್ತೈತೆ. ಕಂಡು ಕೊಟ್ಟು ಆಗ್ತಿಲ್ಲ, ಈ ನಾಡಿ ಉಪ್ಪಾಗೈತಿ, ಸಿದ್ ಹೆಂಗ್ ಉಂಡು?
ಅಯ್ಯೋ, ನಾವು ಉಂಡ್ವಪ್ಪ. ಯಾವ ಉಪ್ಪು ಇಲ್ಲ ಅದ್ರ ಖಾರ ಇಲ್ಲ, ಸಪ್ಪಗೈತಿ. ನಾವೆಲ್ಲ ಬರೀ ದಿನ ನಿನ್ನಂಗೆ ಸಪ್ಪಂದೆ ತಿಂದು ತಿಂದು ನಮಗೆ ಸಾಕಾಗೈತಿ. ಅಲ್ಲೇನು ನೀನು ಬರೀ ಯಾವಾಗ ನೋಡಿದ್ರು ಬರೀ ಸಾರಿಗೆ ಹೆಸ್ರಿಕ್ಕು ದುಂಬದೇ ಇಲ್ಲ. ಹಂಗೆ ಉಂಬಕ್ಕಿಕ್ಕೆ ನಿಂದಿದೊಂದು ಗೋಳು.
ನೀನೊಂದಿಟ್ಟು ತಿಂದು ನೋಡಲ್ಲ, ಇದ್ರಾಗ ಉಪ್ಪು ಹೆಚ್ಚಾಗತ್ತೆ ಇಲ್ಲ ಅಂತ ಗೊತ್ತಾಗುತ್ತೆ. ನಾವು ಹೇಳಿದ್ರೆ ಯಾತ್ಕ ಹೇಳ್ತಾರೆ ಅಮ್ಮಂಗೆ, ನಮಗೆ BP ಬಂದೈತಿ, ಅದಕ್ಕೆ ನೀನು ಉಪ್ಪು ಜಾಸ್ತಿ ಹಾಕ್ಬೇಡ. ಇಲ್ಲಾಂದ್ರೆ ಏನಿಲ್ಲ ನೋಡು, ನಾನು ಏನಿಲ್ಲ ತಲೆ ಮ್ಯಾಕ್ ಹೋಯ್ತೀನಿ ಇದನ್ನು.
ಅಯ್ಯೋ, ಎಲ್ಲರೂ ಉಂಡ್ವಪ್ಪ, ನಿನ್ನಂಗೆ ಯಾರು ಆಡಲ್ಲ. ಈಗ ಉಂಡು, ಈಗಿನ ಉಂಡೋಗಿದೀವಿ ನಾವಿನ್ನ. ಆ ಉಪ್ಪೇನು ಹೆಚ್ಚಾಗಿಲ್ಲ, ಯಾತದು ಹೆಚ್ಚಾಗಿಲ್ಲ. ನಿನ್ಗೆ ಹಂಗೆ ಮತ್ತೆ ಉಮ್ತಾ ಉಮ್ತಾ ಇದ್ರೆ ನೀನು ಏನನ್ನ ಮಾಡ್ಕೊಳಪ್ಪ, ನಾವು ಪಟ್ಟ ಅಡುಗೆನೇ ಮಾಡೋಕ್ಕೋಗಲ್ಲ. ಇಲ್ಲ, ಯಾಕ್ಲಪ್ಪಯ್ಯ ಹಿಂಗೆ ಆಡ್ತೀಯ? ಸುಮ್ಮನೆ ಉಣ್ಣಲ್ಲ. ಯಾವ ಉಪ್ಪು ಹೆಚ್ಚಾಗಿಲ್ಲ, ಖಾರನೂ ಹೆಚ್ಚಾಗಿಲ್ಲ, ಘನ ಸರಿಯಾಗೈತೆ. ಖಾರ ತಿಂಬರ್ ತಿಂತಾರೆ, ನೀನೇನು ಹಂಗಾಡ್ತೀಯಪ್ಪ ಹಂಗೇನೆ.
ಯಾವ ಬಾಯಲ್ಲಿ ಒಂದಿಟ್ಟು ಉಣ್ ನೋಡು ಹೆಂಗೈತೆ ಅಂತಾನ. ಇದಕ್ಕೆ ಉಪ್ಪು ಒಯ್ದಿಕ್ಕೇಳೆ ಉಪ್ಪ ಇದನ್ನೇ ತಿನ್ಬೇಕು ಗೊತ್ತೈತಿ ಇದು.
ಆಗಳಲ್ಲ ಅಪ್ಪಯ್ಯ, ನಾನು ಅವ ಅಜ್ಜ ಎಲ್ಲ ಉಂಡಿದೀವಿ ಈಗಿನ. ಯಾವ ಉಪ್ಪು ಹೆಚ್ಚಾಗಿಲ್ಲ, ಏನಿಲ್ಲ. ನೀನೇ ನಿಂಗೆ ಬುಡ್ಕೊಂತೀಯಲ್ಲೋ, ನೀನು ಹಂಗೇನೆ. ನಿನ್ಗಂತೂ ಉಂಬಕ್ಕಿಕ್ಕ ರೋಸ್ಬೇಕಪ್ಪ ಹಂಗೇನೆ. ಸುಮ್ಮನೆ ಪಟ್ ನೀನೇ ಅಡುಗೆ ಮಾಡ್ಕೊಂಡು ಉಣ್ಣು. ಅದು ಹೆಂಗೆ ಹಾಕೊಂಡು ಉಣ್ತೀಯ ಉಣ್ಣು, ನಮ್ಮ ಕೈಲಿ ಆಗಲ್ಲ. ನಾವು ಎಷ್ಟು ಕಮ್ಮಿ ಹಾಕಿರೂ ನೀನು ಜಾಸ್ತಿ ಜಾಸ್ತಿ ಅಂತಿರ್ತೀಯ. ನೀನೇ ಮಾಡ್ಕೊಂಡು ಬೇರೆ ಅನ್ನ ಉಣ್ಣ ಮರೆ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಪಟ್ಟು.
ಇದು ಹೇಳಿದ್ಕೊಂಡು ಹೇಳ್ಬೇಡ, ಸುಮ್ಮನೆ ಅಚ್ಚುಕಟ್ಟಾಗಿ ಕಮ್ಮಿ ಹಾಕೋದ್ ಕಲ್ತ್ಕ ಉಪ್ಪು ಖಾರನೆಲ್ಲ. ಅಲ್ಲಿ ಡಾಕ್ಟರ್ ಹೇಳಲ್ವೇ, ಆಸ್ಪತ್ರೆಗೆ ಹೋದಾಗೆಲ್ಲ ನಾನು ನಿನ್ಗೆ 180 ಆಗೈತೆ, BP 180 ಆಗೈತೆ ಅಂತ ಬಡ್ಕೊಂತಾರೆ. ನೀನು ನೋಡಿದ್ರೆ ಉಪ್ಪು ಖಾರ ಎಲ್ಲ ಜಾಸ್ತಿ ಜಾಸ್ತಿ ಆಗ್ತಿದ್ಯಾ.
ಅಯ್ಯೋ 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 ಅಯ್ಯೋ, ನಾವು ಇಷ್ಟು ದಿನ ತಿಂದಿಲ್ಲೇನಪ್ಪಯ್ಯ ಗನವಾಗಿ? ನಮ್ಗೆ ಯಾವ BP ಇಲ್ಲ. ಅಜ್ಜಿಗೂ ಗನವಾಗದ, ನಾವು ಅಜ್ಜ ಎಲ್ಲ ತಿಂತಾನೆ. ಯಾವ ಅಜ್ಜಿಗೂ BP ಇಲ್ಲ, ಯಾವ ಶುಗರ್ ಇಲ್ಲ, ಎಂಥದ್ದು ಇಲ್ಲಪ್ಪ. ನೀನೇನು ಹಂಗೆ ಬಿಟ್ಕೊಂತೀಯ ಒಂದು ಈಟು ಇದಾಗ್ತಿಲ್ಲ. ಗನವಾಗಿ ಹೋಟ್ಲಾಗೆಲ್ಲ ಗನವ ತಿನ್ಪತಿ, ಅವಾಗ ಚೆನ್ನಾಗಲ್ಲಿ.
ಯಮ್ಮೋ, ಹೋಟ್ಲಾಗೆ ನಾನೇನು ಜಾಸ್ತಿ ತಿಂಬಕ್ ಹೋಗಲ್ಲ. ಅದಕ್ಕೆ ನಿಮ್ ಬಂದೇ ಮುದ್ದೆ ಉಂಬೋದು. ಇವಳು ಹೇಳ್ದಂಗೆಲ್ಲ ಅತಿ ಮಾಡ್ತಾಳೆ ಇವಳು. ನೀನು ನಿನ್ ಬರೀ ನಿನ್ನ ನನಗೆ ಹೇಳಕ್ ಹೋಗ್ಬೇಡ, ಅವಳಿಗೆ ಹೇಳು ಒಂಚೂರು.
ಅಯ್ಯೋ, ಹೋಟ್ಲಾಗ ಗನವಾಗಿ ಎಗ್ ರೈಸು, ಬಿರಿಯಾನಿ ಅಂಥದ್ದೆಲ್ಲ ತಿಂತೀಯ, ದಾಲು ರೊಟ್ಟಿ ಅಂತ ತಿಂತೀಯ, ಗನವಾಗಿ ತಿಂತೀಯ, ಅವಾಗೆಲ್ಲ ಚೆನ್ನಾಗಿರಲ್ವಾ? ನೀನು ಹಂಗೆ ಮತ್ತೆ ಉಮ್ತಾ ಉಮ್ತಾನೆ.
ಏಯ್, ನಾನೇ ಆತದನ್ನ ತಿನ್ಲಿ, ನಿನಗೆ ಹಾಕ್ಬೇಕು ದನ? ನೀನು ತಿಂತೀಯ, ತಂದು ಕೊಡ್ತೀನಿ. ನಾನು ಹಂಗೆಲ್ಲ ಏನು ಜಾಸ್ತಿ ತಿಂಬಕ್ ಹೋಗಲ್ಲ, ಮನೆಗೆ ಬಂದೇ ಮುದ್ದೆ ಉಂಬೋದು. ನೀನು ನೋಡಿದ್ರೆ ಹಿಂಗೆ ಹೇಳ್ತಿರ್ತೀಯ, ಹೇಳಿದಕ್ಕೊಂದು ಹೇಳ್ತೀಯ ಕಣ್ ನೀನು. ಯಾವ್ದು ನೀನು ನಾನು ಹೇಳ್ದಂಗೆ ಮಾಡಲ್ಲ ನೀನು, ನನಗೆ ಗೊತ್ತೈತಿ.
ಅಯ್ಯೋ ಬಿಡ ಅಪ್ಪಯ್ಯ, ಹಗ್ಲೆಲ್ಲ ಅದೇನು ಗನವಾಗಿ ನೀನು ಒಂದಿಟ್ಟು ಎಷ್ಟು ಬೇಕಷ್ಟು ಉಂಡ್ರಾತಪ್ಪ ವ್ಯವಹಾರ ಮಾಡ್ಕೊಂಡು. ನೀನು ಯಾಕೆ ಹಂಗೆ ಆಡ್ತೀಯ ನೀನು? ಅದು ಗನವಾಗೈತೆ ಸಾರು. ಏನು ಇನ್ನೊಂದು ಸತಿ ಇನ್ನೊಬ್ರ ಮನೆಗೆ ವಯಸ್ಸಿಗೆ ಮಂದಿಕ್ಕಪ್ಪ, ಅದೇ ಸಾರು ಗನವಾಗಿ ಉಣ್ತೀಯ, ಚೆನ್ನಾಗೈತೆ ಅಂತ.
ಯವ್ವ, ನೀವು ಹೇಳ್ದಂಗೆಲ್ಲ ಹಿಂಗೆ ಮಾಡ್ಬೇಡ್ರಿ. ನಾನು ಅಷ್ಟೇ ಉಂಬೋದಿಲ್ಲ ನೋಡಿ ಪಟ್ಟು. ಇದನ್ನ ಏನನ್ನ ಮಾಡ್ತೀಯ? ನಾನು ಉಂಬಲ್ಲ. ತಾಂಡಾಗ ಸಿಕ್ಕಿ ನನ್ನ ತಟ್ಟೆನಿ. ನಾನು ಉಂಬಲ್ಲ ಏನಿಲ್ಲ, ಇದಕ್ಕೆ ಕೈ ತೊಳ್ಕೊಂತೀನಿ ಅಷ್ಟೇ.
ಓಯ್, ಅನ್ನ ಜರಿಬಾರ್ದು. ಅನ್ನ ಜರಿದರಿಗೆ ಯಾವತ್ತೂ ಉಂಬಕ್ ಸಿಗಲ್ಲ. ಸುಮ್ಮನೆ ತಿಂಬತ್ ಕಲ್ತ್ಕ. ಓಹೋ, ಇಲ್ಲದ್ದೆಲ್ಲ ಹೆಸ್ರಿಕ್ತಿರ್ತ ಹಂಗೇನೆ. ಉಂಬಕ್ಕೆ ಯಾರು ಮಾಡಿ ಕರ್ಲಿಲ್ಲ ಅಂದ್ರೆ ಸುಮ್ಮನೆ ತಿಂತಿರ್ತಂಗ ಗನವಾಗಿ. ಗನವಾಗಿ ಹೋಟ್ಲಿಗೆ ಹೋಗಿ ಗನವಾಗಿ ಅದು ಹೆಂಗಿರುತ್ತೆ ಹೋಟ್ಲಗಳ್ದು ಗನವಾಗಿ ಉಂಡು ಬತ್ತಿ ಅದಕ್ಕಿನ್ನ ಕೇಳಿ.
ನೋಡಿದ್ರಲ್ಲ ವೀಕ್ಷಕರೇ, ಮನೆಯಾಗಾದ್ರೆ ಉಪ್ಪು ಹೆಚ್ಚಾಗೈತೆ, ಖಾರ ಹೆಚ್ಚಾಗೈತೆ ಅಂತಾರೆ. ಹೋಟ್ಲಾಗಾದ್ರೆ ಅನ್ವಾಗಿ ತಿಂತಾರೆ. ಎಗ್ ರೈಸು, ಈ ಥರ ಬಿರಿಯಾನಿ ಅವೆಲ್ಲ ತಿಂತಾರೆ. ಅವಕ್ಕೆಲ್ಲ ಉಪ್ಪು, ಮಸಾಲೆ ಎಲ್ಲ ಒಯ್ದಿರ್ತಾರೆ. ಸುಮ್ಮ ತಿಂದು ಬರ್ತಾರೆ. ಇಲ್ಲಿ ಮನೆಯಾಗೆ ಜಗಳ ಮಾಡ್ತಾರೆ. ಹಾಗೆ ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.